ಮೈಸೂರಿನ ಪ್ರತಿಷ್ಠಿತ ಮಣಿಪಾಲ್ ಹಾಸ್ಪಿಟಲ್ ಆಸ್ಪತ್ರೆಯಲ್ಲಿ ನಲವತ್ತೈದು ವರ್ಷದ ಮಹಿಳೆಯೊಬ್ಬರಿಗೆ ಯಶಸ್ವಿಯಾಗಿ ಮೂತ್ರಪಿಂಡದ ಗಡ್ಡೆ ತೆಗೆಯುವ ಶಸ್ತ್ರಚಿಕಿತ್ಸೆ ನಡೆಸಿದ್ದೇವೆ ಎಂದು ಡಾಕ್ಟರ್ ತಿಮ್ಮಯ್ಯ ಮೂತ್ರಶಾಸ್ತ್ರಜ್ಞರು ಅವರು ಮೈಸೂರಿನ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ತಿಳಿಸಿದರು. ಡಾಕ್ಟರ್ ತಿಮ್ಮಯ್ಯ ಮೂತ್ರಶಾಸ್ತ್ರಜ್ಞ ಮಾತನಾಡಿ, ನಲವತ್ತೈದು ವರ್ಷ ವಯಸ್ಸಿನ ಶ್ರೀಮತಿ ಪ್ರೇಮಾ, ಹೆಸರು ಬದಲಾಯಿಸಲಾಗಿದೆ, ಪುನರ್ಪಿತ ಮೂತ್ರನಾಳದ ಸೋಂಕಿಗೆ ಚಿಕಿತ್ಸೆ ಪಡೆಯುತ್ತಿದ್ದು, ಚಿಕಿತ್ಸಾ ಕ್ರಮದ ಒಂದು ನಿಗದಿತ ಭೇಟಿಯ ಸಮಯದಲ್ಲಿ ಪ್ರಸ್ತುತ ರೋಗ ಲಕ್ಷಣ ಮತ್ತು ರೋಗ ನಿರ್ಣಯಕ್ಕೆ ಸಂಬಂಧ ಮೀರದ ರೀತಿಯಲ್ಲಿ ಆಕಸ್ಮಿಕವಾಗಿ ಅವರ ಬಲ ಮೂತ್ರಪಿಂಡದಲ್ಲಿ ಆರು ಪಾಯಿಂಟ್ ಏಳು ಇಂಟು ಆರು ಪಾಯಿಂಟ್ ಐದು ಇಂಟು ಆರು ಸೆಂಟಿಮೀಟರ್ ಗಾತ್ರದ ಆಂಜಿಯೋಮಿಯೋಲಿಪೋಮಾವು ಬೆಳೆದಿರುವುದನ್ನು ಗುರುತಿಸಲಾಗಿತ್ತು. ಕ್ಯಾನ್ಸರ್ ಗಡ್ಡೆಗಳಿದ್ದರೂ ಅವುಗಳನ್ನ ಬೆಳವಣಿಗೆಯಲ್ಲಿ ಹೆಚ್ಚಳವು ಸ್ವಯಂ ಪ್ರೇರಿತ ರಕ್ತಸ್ರಾವದಂತಹ ತೀವ್ರ ತೊಡಕುಗಳಿಗೆ ಕಾರಣ ಮಾರಬಹುದು, ಗಡ್ಡೆಯ ಛಿದ್ರವಾಗಬಹುದು ಮತ್ತು ತುರ್ತು ಚಿಕಿತ್ಸಾ ಅಗತ್ಯವಿರುವ ಜೀವಕ್ಕೆ ಅಪಾಯಕಾರಿ ಪರಿಸ್ಥಿತಿಯನ್ನು ಉಂಟು ಮಾಡಬಹುದು. ಚಿಕಿತ್ಸೆ ನೀಡದೆ ಬಿಟ್ಟರೆ ಈ ಸಂದರ್ಭದಲ್ಲಿ ಇದು ರಕ್ತವನ್ನ ನಿಲ್ಲಿಸಲು ಶಸ್ತ್ರಚಿಕಿತ್ಸೆಯ ಮೂಲಕ ಸಂಪೂರ್ಣ ಮೂತ್ರಪಿಂಡ ತೆಗೆದುಹಾಕಬೇಕಾಗುವ ಪರಿಸ್ಥಿತಿ ಉಂಟು ಮಾಡಬಹುದು. ಬಲ ಮೂತ್ರಪಿಂಡದ ಆಂಜಿಯೋಮಯೋಲಿಪೋಮಾದ ರೋಗ ನಿರ್ಣಯವನ್ನ ಸ್ಥಾಪಿಸಿದ ನಂತರ ಡಾಕ್ಟರ್ ತಿಮ್ಮಯ್ಯ ನೇತೃತ್ವದ ವೈದ್ಯಕೀಯ ತಂಡವು ಲ್ಯಾಪರೋಸ್ಕೋಪಿಕ್ ಪಾರ್ಷಿಯಲ್ ಮಾಡುವುದು ಉತ್ತಮ ಕ್ರಮ ಎಂದು ನಿರ್ಧರಿಸಿತು. ಶಸ್ತ್ರಚಿಕಿತ್ಸೆ ಗಡ್ಡೆಯನ್ನ ತೆಗೆದುಹಾಕಲು ಮತ್ತು ಮೂತ್ರಪಿಂಡವನ್ನ ಸುರಕ್ಷಿಸಲು ಅನುಕೂಲಕರವಾದ ಒಂದು ಕನಿಷ್ಠ ಆಘಾತಕಾರಿ ವಿಧಾನವಾಗಿದೆ ಎಂದು ತಿಳಿಸಿದರು. T S Shashikant, N K S T V four news, Mysuru.
Good morning everyone. ಎಲ್ಲರಿಗೂ ನಮಸ್ತೆಗಳು. ನಾನು doctor Thimmaiah, consultant urologist at Manipal Hospital, Mysuru. So ಇವತ್ತೊಂದು ನಾವು ನಾನು ನನ್ನ ನಾವು ಆಪರೇಟ್ ಮಾಡೋಂಥ ಒಂದು ಇಂಟ್ರೆಸ್ಟಿಂಗ್ ಕೇಸ್ ಬಗ್ಗೆ ಡಿಸ್ಕಸ್ ಮಾಡಲು ಈ ಪ್ರೆಸ್ ಮೀಟ್ ಬಂದಿದ್ದೆ. ಸೊ ಪೇಶ್ ಪೇಷಂಟ್ ಹೆಸರು, ಪೇಷಂಟ್ ಏಜ್ ಬಂದು ಫಾರ್ಟಿ ಫೈವ್ ಇಯರ್ ಓಲ್ಡ್. ನನ್ನ ಒ ಪಿ ಡಿಗೆ ಅವರು just recurrent urinary tract infection ಅಂತ ಸಿಂಪ್ಟಮ್ಸ್ ಅಂತ ಬಂದಿದ್ರು. So usual recurrent urinary tract ಸಿಂಪ್ಟಮ್ಸ್ಗೆ ನಾವು ಯೂಶಲಿ ಟ್ರೀಟ್ಮೆಂಟ್, ಆಂಟಿಬಯೋಟಿಕ್ಸ್ ಎಲ್ಲ ಕೊಟ್ಟು she she was completely ಆ ಟೈಮ್ಗೆ ಕ್ಯೂರ್ ಆಗಿದ್ರು. ಸೊ ಯೂಶಲ್ ಏನಕ್ಕೆ ರಿಕರೆಂಟ್ ಇನ್ಫೆಕ್ಷನ್ ಆಗುತ್ತೆ ಅಂತ ಯೂಶಲಿ ನಾವು ರುಟೀನ್ ಇನ್ವೆಸ್ಟಿಗೇಷನ್ಸ್ ಮಾಡ್ತೀವಿ, ಏನೋ ಸ್ಪೆಸಿಫಿಕ್ ಕಾಸ್ ಇದೆಯಾ ಅಂತ. ಸೊ ಆ ಥರ ಇನ್ವೆಸ್ಟಿಗೇಷನ್ ಮಾಡಿದಾಗ ಅವ್ರಿಗೆ ಆಕಸ್ಮಿಕವಾಗಿ, ಅಂದ್ರೆ ಇನ್ಸಿಡೆಂಟಲ್ ಫೈಂಡಿಂಗ್ ಆಗಿ ರೈಟ್ ಸೈಡ್ ಕಿಡ್ನಿಲಿ ಒಂದು ಟ್ಯೂಮರ್ ಡಿಟೆಕ್ಟ್ ಆಯ್ತು. ಸೊ ಇನ್ಸಿಡೆಂಟಲ್ ಫೈಂಡಿಂಗ್ ಅಂದ್ರೆ the tumour ಇಂದ the infection ಆಗ್ತಿಲ್ಲ. So it is a separate entity. So scan ಮಾಡಿದಾಗ it has been picked up. So ಈ ತರ ಇದ್ದಾಗ we'll have to find out if the tumor is cancerous or non cancerous. Cancer cancerous ಅಂದ್ರೆ ಸ್ಪ್ರೆಡ್ ಆಗೋದು ಚಾನ್ಸಸ್ ಇದೆಯಾ, ಇಲ್ಲ it is just a benign ಅಂತ. ಸೊ ನಾವು ಸಿ ಟಿ ಮಾಡಿಸಿದ್ವಿ. ಸಿ ಟಿ ಮಾಡಿಸಿದಾಗ It picked up a large tumor around seven centimeters, but it was benign in nature, non cancerous. So ಈ ಈ ಟ್ಯೂಮರ್ಗೆ, ಸ್ಪೆಸಿಫಿಕ್ ಟ್ಯೂಮರ್ಗೆ ಸಿಟಿಲಿ ಆಂಜಿಯೋಮಯೋಲೈಪೋಮಾ ಅಂತ ಹೇಳ್ತೀವಿ. ಆಂಜಿಯೋ ಅಂದ್ರೆ ಬ್ಲಡ್ ವೆಸಲ್ಸ್, ಮಯೋ ಅಂದ್ರೆ ಮಸಲ್ಸ್, ಮಾಂಸಖಂಡ, ಫ್ಯಾಟ್ ಅಂದ್ರೆ ಲೈಪೋಮ್ ಅಂದ್ರೆ ಫ್ಯಾಟ್. ಸೊ ಈ ತರ ಟ್ಯೂಮರ್ ಇದ್ದಾಗ, ಯೂಶುವಲಿ ಸಣ್ಣ ಸೈಜ್ ಇದ್ದಾಗ ಯೂಶುವಲಿ will observe. Observe ಅಂದ್ರೆ usually it will not cause any issue to the patient. So since the size was seven centimeter, we had ನಾವು ಒಂದು ಕಾಲ್ ತಗೋಬೇಕಾಗಿತ್ತು, should we leave the tumor or not, just observe ಮಾಡೋದು ಸೀರಿಯಲಿ ಸ್ಕ್ಯಾನ್, ಇಲ್ಲ ಟ್ರೀಟ್ಮೆಂಟ್ ಏನಾದ್ರು ಕೊಡ್ಬೇಕಂತ. So we did a team discussion. Team discussion, then we came to a conclusion. Since she is forty five years old, she has a she doesn't have any other comorbidity, she is fit patient, ಅವ್ರಿಗೆ ತುಂಬಾ ಇನ್ನು ಬಹಳ ಟೈಮ್ ಇದೆ, ಏಜ್ ಇರುತ್ತೆ. ಸೊ ಆ ಟೈಮಲ್ಲಿ ಯೂಶಲಿ ಈ ಟ್ಯೂಮರ್ ಸ್ಲೋ ಆಗಿ ಸೈಜ್ ಇನ್ಕ್ರೀಸ್ ಆಗ್ತಾ ಬರುತ್ತೆ. ಸೊ ಸೈಜ್ ಇನ್ಕ್ರೀಸ್ ಆಗ್ಬೇಕಾದ್ರೆ, ಸಿನ್ಸ್ it doesn't spread, ಏನ್ ಪ್ರಾಬ್ಲಮ್ ಕೊಡ್ಬೋದು ಲಾಂಗ್ ಟರ್ಮ್ ಅಲ್ಲಿ? ಲಾಂಗ್ ಟರ್ಮ್ ಅಲ್ಲಿ ಈ ಟ್ಯೂಮರ್ ಬ್ಲಡ್ ವೆಸಲ್ಸ್ ಇರೋದ್ರಿಂದ it can spontaneously rupture or burst, causing a hemorrhage, ರಕ್ತಸ್ರಾವ ಆಗಿ ಬ್ಲೀಡಿಂಗ್ ಆಗೋ ಚಾನ್ಸ್ ಇರುತ್ತೆ. ಸೊ ಈ ತರ ಬ್ಲೀಡಿಂಗ್ ಇದ್ದಾಗ ಪೇಷಂಟ್ಗೆ ಜೀವನ್ ಜೀವಕ್ಕೆ ಅಪಾಯಕಾರಿ ಇರಬಹುದು. ಆ ಟೈಮಲ್ಲಿ ಟೈಮ್ಸ್ ನಾವು ಇಮಿಡಿಯೇಟ್ ಎಮರ್ಜೆನ್ಸಿ ಸರ್ಜರಿ ತಗೊಂಡು ಟ್ಯೂಮರ್ ಬ್ಲೀಡಿಂಗ್ ಕಂಟ್ರೋಲ್ ಮಾಡಕ್ಕೆ probably most of the time complete kidney removal ಆಗುವಂತ ಸಾಧ್ಯತೆ ಇರ್ತದೆ. ಸೊ ಇದನ್ನೆಲ್ಲ ಯೋಚನೆಯಲ್ಲಿ ಇಟ್ಕೊಂಡು we took A call to remove the tumour from the kidney. So ಈ ತರ ಸರ್ಜರಿ ಪ್ಲಾನ್ ಮಾಡಿದಾಗ there two options. One is conventional surgery. Conventional ಅಂದ್ರೆ ಓಪನ್ ಸರ್ಜರಿ ಮಾಡಿ will remove the tumour from the kidney. ಇದಕ್ಕೆ ಪಾರ್ಷಲ್ ನೆಫ್ರೆಕ್ಟಮಿ ಅಂತ ಹೇಳ್ತೀವಿ. The other other type is minimal invasive. Minimal invasive laparoscopic ಬರುತ್ತೆ ಮತ್ತೆ ರೋಬೋಟಿಕ್ ಬರುತ್ತೆ. So since we had the laparoscopic option, so ಅದನ್ನೆಲ್ಲ ಡಿಸ್ಕಸ್ ಮಾಡಿ, ವಿ ಪೇಷಂಟ್ ಜೊತೆ ಡಿಸ್ಕಸ್ ಮಾಡಿ, this is the better way ಅಂತ ಹೇಳಿ we did a laparoscopic surgery. So ಈ ಸರ್ಜರಿಲಿ ಫ್ಯೂ ಲೈಕ್ ಚಾಲೆಂಜಸ್ ಇರ್ತದೆ. ಯೂನಿಕ್ ಏನಕ್ಕಂದ್ರೆ, since it was almost seven centimeter tumor, almost seventy percent of the kidney size is of tumor. So ಈ ತರ ಇದ್ದಾಗ ಲ್ಯಾಪ್ರೋಸ್ಕೋಪಿಕ್ ಮಾಡಿದಾಗ the handling the tumour ಸ್ವಲ್ಪ ಡಿಫಿಕಲ್ಟ್ ಇರುತ್ತೆ. ಸೊ ಡಿಫಿಕಲ್ಟ್ ಇರುತ್ತೆ. ಇನ್ನೊಂದು ಒಂದು ಟ್ಯೂಮರ್ ಅನ್ನು ಕಿಡ್ನಿಯಿಂದ ಸಪರೇಟ್ ಮಾಡಿದಾಗ bleeding risk will be high. So usually ಈ ಟೈಪ್ ಸರ್ಜರಿಲಿ ನಾವು ಕಂಪ್ಲೀಟ್ಲಿ ಕಿಡ್ನಿ ಎಲ್ಲ ಡಿಸೆಕ್ಟ್ ಮಾಡಿ will have to stop the blood supply to the kidney. ಏನು ರಕ್ತ ಸಂಚಾರ ಇರುತ್ತೆ ನಿಲ್ಸಿ ಟೆಂಪರರಿ ಆಗಿ, then will cut the tumor from the kidney, separate ಮಾಡಿ. So usually when we remove the tumour from the kidney, ಸ್ವಲ್ಪ ಸ್ವಲ್ಪ normal tissue of the kidney also will have to take. ತೆಗೆದ ಮೇಲೆ ಟು ಸ್ಟಾಪ್ the bleeding ಮತ್ತೆ ಯೂರಿನ್ ಲೀಕ್ ಆಗದಿರಂಗೆ will have to take sutures laparoscopically. Surgery ಟೈಮಲ್ಲಿ ಒಂದು ಟ್ಯೂಮರ್ ಹ್ಯಾಂಡ್ಲಿಂಗ್ ತುಂಬಾ ಕಷ್ಟ ಆಗಿ ನಮ್ದು ಸರ್ಜರಿ ಪ್ರೊಸೀಡ್ ಆಗದಿದ್ದಲ್ಲಿ, ಅಥವಾ ತುಂಬಾ ಬ್ಲೀಡಿಂಗ್ ಇದ್ದು, ಅಥವಾ ಸೂಚರ್ ತಗೊಳ್ಳೋದು ತುಂಬಾ ಕಷ್ಟ ಆಗ್ತಿದ್ದಲ್ಲಿ, ಕನ್ವೆನ್ಷನಲ್ ಸರ್ಜರಿಗೆ sometime we have to we have to convert ಅಂತ ಆಪ್ಷನ್ ಇದ್ದೇ ಇರುತ್ತೆ. ಸೊ ಓಪನ್ ಸರ್ಜರಿ ಮಾಡಿ will have to complete the surgery. So but ನಮ್ಮ ಈ ಸೆಟ್ಟಿಂಗ್ಲಿ The patient successfully underwent the surgery. After three days of hospitalization, she uh, she was discharged. Almost ten days ಆದ್ಮೇಲೆ she was completely recovered. Completely recovered ಅಂದ್ರೆ she uh, was able to do her routine activity. Usually ಈ ತರ ಸರ್ಜರಿ ಆದ್ಮೇಲೆ the aggressive activity or physical exercise ಎಲ್ಲ we will tell them to be on rest for two months. But within one week she was doing her routine activity. ಈ ಕೇಸಲ್ಲಿ ಒನ್ ಥಿಂಗ್ is, ಈಗ ಅಕಸ್ಮಾತ್ ಈಗ ಬಿನೈನ್ ಟ್ಯೂಮರ್ ಅಂತ ಹೇಳಿ if we had observe possibility of ಈಗ ಅಕಸ್ಮಾತ್ ಏನೋ ಸ್ಪಾಂಟೇನಿಯಸ್ ಆಗಿ ಬ್ಲೀಡ್ ಆಗಿ if she had come, so usually the chances of her losing the kidney is more. So ಆ ತರ ಇದ್ದಿದ್ದ ಸನ್ನಿವೇಶದಲ್ಲಿ we have to take a call. So elective surgery is better ಅಂತ ಹೇಳಿ ಎಲೆಕ್ಟಿವ್ ಆಗಿ ಸರ್ಜರಿ ಪ್ಲಾನ್ ಮಾಡಿದ್ವಿ. So the two points which to take: sometimes elective surgery is better rather than waiting for the complication and uh, ಅದಾದ್ಮೇಲೆ to go in and uh, remove the tumor or the kidney. The other one, uh, other one is, uh, the, so ನಮ್ಮ hospital almost uh, all the facilities there, there is a comprehensive care, uh, and that is more important uh, for the outcome of uh, ಈ ತರ surgical patients ಅಲ್ಲಿ. So uh, this is the brief history of the patient and the journey. Precaution, so tumor, uh, there is no specific cause tumor ಬರಕ್ಕೆ. ಅದು ಮ್ಯೂಟೇಷನ್ ಆಗಿ the tumor can pick up. The other one is routine health check important ಇರುತ್ತೆ. ಕೆಲವು ಸತಿ ರೊಟೀನ್ ಹೆಲ್ತ್ ಚೆಕ್ ಅಲ್ಲಿ ಸ್ಮಾಲ್ ಸೈಜ್ ಟ್ಯೂಮರ್ ಪಿಕಪ್ ಆಗುತ್ತೆ, ಅಂಡ್ ಅಟ್ ಲೀಸ್ಟ್ ಆ ಥರ ಇದ್ದಾಗ will know tumour growth ಆದ್ರೆ it will require some treatment ಅಂತ. So then we can be continuous follow. By chance removable state ಅಲ್ಲಿದ್ದು if we feel that ಆ ಟ್ರೀಟ್ಮೆಂಟ್ ಬೇಕಾಗುತ್ತಂದ್ರೆ ಆವಾಗ we can remove just the tumour, preserving the kidney. Symptoms, so initial phase ಅಲ್ಲಿ there won't be any symptoms. Usually it will pick, be picked up in the scan ಅಲ್ಲಿ ಪಿಕಪ್ ಆಗುತ್ತೆ, ಅಥವಾ ಬೇರೆ ಏನಾದ್ರೂ ಕಂಡೀಷನ್ಗೆ ಸ್ಕ್ಯಾನ್ ಮಾಡಿದಾಗ it can be picked up. By chance ಏನಾದ್ರು when it spreads outside the kidney or rapid growth ಇದ್ದಾಗ, when there is a bleeding, then they can have a pain in the kidney site, flank pain ಅಂತ ಹೇಳ್ತೀವಿ, ಸೊಂಟದಲ್ಲಿ ಪೇನ್ ಅಥವಾ radiating pain to the lower loin ಅಂತ ಹೇಳ್ತೀವಿ, similar kind of pain to the stone. So ಆ ತರ ಸಿಂಪ್ಟಮ್ಸ್ ಇರ್ಬೋದು. ಏಜ್ ಆತ few tumors will pick up in the younger age group.